ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇನ್ನು ಈ ನಮ್ಮ ಭೂ ಪ್ರದೇಶದಲ್ಲಿ ಅಥವಾ ಇಡೀ ಭೂಮಂಡಲದಲ್ಲಿ ಎಲ್ಲಿ ಯಾರು ಬದುಕ್ತಿದ್ರು ಸಹ ಅಲ್ಲಿ ಮೂವತ್ತೆರಡು ನಮೂನೆಯ ಗಣಪತಿಯ ಕಥೆ ಇರುವುದು. ಅಂದ್ರೆ ಮೂವತ್ತೆರಡು ನಮೂನೆಯ ಶರೀರ ಅಂತ. ಅದನ್ನು ಈ ತುಳುನಾಡಲ್ಲಿ ಹಿಂದೆ ಮೊದಲೇ ಮಾಡಿಟ್ಟಿದ್ದಾರೆ. ಈ ತುಳುನಾಡು ಅಂತ ಹೇಳಿದ್ರೆ ಮೂವತ್ತೆರಡು ಗಣಪತಿಯ ಶರೀರ ಅಂದ್ರೆ ಮೂವತ್ತೆರಡು ಜಿಲ್ಲೆ ಅಂತ. ಇನ್ನು ಆ ಮೂವತ್ತೆರಡು ಜಿಲ್ಲೆಯು ತುಳುನಾಡೇ. ಇನ್ನು ಒಂದು ವೇಳೆ ನಾವು ಈ ನಮ್ಮ ಪ್ರದೇಶವನ್ನು ತುಳುನಾಡು ಅಂತ ಒಂದು ವೇಳೆ ಮಾಡಿದ್ರೆ, ಆಗ ಆ ಕಾಸರಗೋಡಿನಿಂದ ಪಯ್ಯನ್ನೂರಿನವರೆಗೆ ಇರುವಂಥ ಊರಿದೆ ಅಲ್ವ, ಇಲ್ಲಿ ಕಲರಿಯ ಶಾಲೆಗಳೆಲ್ಲ ಇದೆ. ತುಳುನಾಡು ಕಲರಿ ಅಂತೇಳಿಯೇ ಕಲಿಸುವ ಶಾಲೆಗಳು, ಅವರಿಗೂ ಗೊತ್ತಿದೆ ಅದು ತುಳುನಾಡು ಅಂತೇಳಿ. ಹಾಗೆ ಪಯ್ಯನ್ನೂರಿನಲ್ಲಿ ತುಳುವೇಶ್ವರ ಮಹಾವಿಷ್ಣು ಇದ್ದಾನೆ. ಆ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂತ ದೇಗುಲ ಇದೆ ಅಲ್ಲಿ. ಸೊ ಆ ಇಡೀ ಅವರಿಗೆಲ್ಲರಿಗೂ ಗೊತ್ತಿದೆ ಅದು ತುಳುನಾಡು. ಅದಕ್ಕೋಸ್ಕರ ಅವರಲ್ಲಿ ತುಳುನಾಡು ಕಲರಿ ಅಂತ ಈಗ ಕಲಿಸ್ತಾ ಇದ್ದಾರೆ. ಈಗ ನಾವು ಒಂದು ವೇಳೆ ಇದಕ್ಕೆ ತುಳುನಾಡು ಅಂತ ಹೆಸರಿಟ್ರೆ ಮುಂದೆ ಕೇರಳದಲ್ಲಿ ಅವರು ಕೂಡ ತುಳುನಾಡಂತ ಹೆಸರಿಡಬಹುದು. ಸೊ ಅದು ತುಳುನಾಡಂತೇಳಿ ಆಗ್ಲಿಕ್ಕೆ ಇರುವಂಥದ್ದು. ಆದ್ದರಿಂದ ಇಲ್ಲಿಯವರೆಗೆ ಕರ್ನಾಟಕಕ್ಕೆ ಕಾಸರಗೋಡು ಸೇರ್ಲಿಲ್ಲ. ಇಲ್ಲದೆ ಅದು ಯಾವತ್ತೂ ಸೇರ್ತಿತ್ತೇನು. ಆದರೆ ಇಲ್ಲಿ ಅದು ತುಳುನಾಡಾಗ್ಲಿಕ್ಕೆ ಕಾಯ್ತಾ ಇದೆ. ಯಾಕಂದ್ರೆ ಅಲ್ಲಿ ಕಾಸರಗೋಡಿನ ಪ್ರದೇಶದಲ್ಲಿ ಇನ್ನೂ ತುಂಬ ಅವ್ಯಕ್ತವಾದಂಥ ಜ್ಞಾನದ ವಿಷಯಗಳೆಲ್ಲ ಇದೆ, ಎಲ್ಲವೂ ಈಗ ಅಳಿದು ಹೋದಂಥದ್ದು. ಆಗ ಮಲಯಾಳಿಯ ತುಳುನಾಡು ಬರ್ತದೆ, ನಮ್ಮ ತುಳುನಾಡು ಸಹ ಬರ್ತದೆ. ಹಾಗೆ ಹೊರಗೆ ನಾವು ಈಗ ಯಾವುದನ್ನು ಮೂವತ್ತ ಎರಡು ಗ್ರಾಮ ಮಲಯಾಳಿದ್ದು ಮೂವತ್ತೆರಡು ಗ್ರಾಮ ತುಳುವಿನದ್ದಂತ ಹೇಳ್ತೇವೆ. ಇದೀಗ ನಮ್ಮ ಶರೀರದ ಕತೆ. ಈ ನಮ್ಮ ಶರೀರದಲ್ಲಿಯೂ ಹಾಗೆ ಮೂವತ್ತ ಎರಡು ಗ್ರಾಮ ಇದೆ. ಆ ಮೂವತ್ತೆರಡು ಗ್ರಾಮದಲ್ಲಿ ಮೂವತ್ತೆರಡು ನಮೂನೆಯ ತುಳುವೇಶ್ವರ, ತುಳುವೇಶ್ವರಿ ಅಂತ ಶಕ್ತಿಗಳ ಆರಾಧನೆ ಎಲ್ಲ ಹಿಂದೆ ಇತ್ತು. ಈಗ ಅದೆಲ್ಲವೂ ಮತ್ತೆ ಉಚ್ಛ್ರಾಯ ಸ್ಥಿತಿಗೆ ಬರಬೇಕು, ಅದು ಮತ್ತೆ ಮೇಲೆದ್ದು ನಿಲ್ಲಬೇಕು. ಅದಕ್ಕಾಗಿ ಹಿಂದಿನಿಂದ ಇಂದಿನವರೆಗೂ ಆ ತುಳು ಇಲ್ಲಿ ಬೆಳೆದಿದೆ, ಉಳಿದಿದೆ. ಅದು ದೈವಗಳ ಮುಖಾಂತರ, ಪಾರ್ದನಗಳ ಮುಖಾಂತರ ಇದೆ ಅಂತೇಳಿ. ಆದರೆ ಹಾಗೆಯೇ ಇನ್ನು ಇಲ್ಲಿರುವಂಥ ವ್ಯಕ್ತಿಗಳು ಅವರು ಮಾತನಾಡುವ ತುಳು ವೈವಿಧ್ಯಮಯವಾದಂಥ ಬೇರೆ ಬೇರೆ ಪ್ರದೇಶಕ್ಕೆ ಬೇರೆ ಬೇರೆ ರೀತಿಯ ತುಳುವಿನ ಶಬ್ದಗಳೆಲ್ಲ ಇದೆ. ಉಡುಪಿಯ ತುಳು, ಪುತ್ತೂರಿನ ತುಳು, ಕಾಸರಗೋಡಿನ ತುಳು, ಮಂಗಳೂರಿನ ತುಳು, ಹೀಗೆ ಬೇರೆ ಬೇರೆ ವೈವಿಧ್ಯತೆ ಇದೆ. ಇಂತಹ ವೈವಿಧ್ಯತೆಯನ್ನು ನಾವು ಉಳಿಸಿಕೊಳ್ಬೇಕಂತ ಇದ್ರೂ ಈ ಊರಿಗೆ ತುಳುನಾಡೇ ಅಂತ ಹೆಸರು ಬರಬೇಕು. ಅಥವಾ ತುಳುವಿಗೆ ಸಂಬಂಧಪಟ್ಟಂತ ತೌಳವಪುರ ಇರ್ಬೋದು, ತೌಳವೇಶ್ವರ ಇರ್ಬೋದು, ತೌಳವೇಶ್ವರಿ ಇರ್ಬೋದು, ತೌಳವ ಜಿಲ್ಲೆ ಇರ್ಬೋದು, ತುಳುನಾಡು ಜಿಲ್ಲೆ ಇರ್ಬೋದು, ಅಥವಾ ಪರಶುರಾಮ ಜಿಲ್ಲೆ ಇರ್ಬೋದು, ನಾಗ ಬ್ರಹ್ಮೇರು ಅನ್ನೋದ ಬೆಮ್ಮೇರು ಜಿಲ್ಲೆ ಅಂತಲೂ ಮಾಡಿದ್ರು ಆದೀತು. ಯಾಕಂತೇಳಿ ಇಲ್ಲಿ ನಾವೀಗ ದೈವತ್ವದ ಮುಖಾಂತರ ನಾವು ಈ ನಮ್ಮ ಭೂಮಿಯನ್ನು ಗುರುತಿಸಬೇಕು. ಯಾಕಂತೇಳಿ ಇದು ದೈವಗಳ ನಾಡು, ಈ ಭೂಮಿ ಪೂರ್ತಿ ದೈವಗಳದ್ದೇ, ನಮ್ಮದಲ್ಲ. ನಾವಿಲ್ಲಿ ಬಂದು ಹೋಗುವವರು ಮಾತ್ರ. ನಾವು ಹೋಗುವಾಗ ದೈವ ಇಲ್ಲೇ ಇರ್ತದೆ, ಈ ದೇಹ ಮಾತ್ರ ಹೋಗ್ತದೆ. ಎಲ್ಲಿ ಹೋಗ್ತದೆ? ವಂಶವಾಹಿನಿಯಲ್ಲಿ ಮುಂದೆ ಹೋಗ್ತದೆ. ಇಲ್ಲಿ ಮೋಕ್ಷ ಅನ್ನುವುದಿಲ್ಲ. ಆ ಮೋಕ್ಷ ಏನಿದ್ರು ಕೊನೆಗೆ ಯಾವುದು ಉಳಿತದೆ ಕೇಳಿದ್ರೆ ಅಲ್ಲಿ ಚಿರಂಜೀವಿ ತತ್ವ ಉಳಿಯುವಂಥದ್ದು. ಈ ಚಿರಂಜೀವಿ ತತ್ವಗಳಿಗೆ ಮೋಕ್ಷ ಇಲ್ಲ. ಹಾಗೆ ಇಲ್ಲಿ ಸಪ್ತ ಚಿರಂಜೀವಿಗಳು, ಹಾಗೆ ಧ್ರುವ, ಹಾಗೆ ಮಾರ್ಕಾಂಡ. ಈ ಮಾರ್ಕಾಂಡೆಯ ಮತ್ತೆ ಧ್ರುವ ಅದು ಸಾಧನೆಯಿಂದ, ಒಂದು ಭಕ್ತಿಯಿಂದ, ಇನ್ನೊಂದು ಸಾಧನೆಯಿಂದ, ಮಂತ್ರ ಸಾಧನೆಯಿಂದ. ಇನ್ನು ಅದು ಬಿಟ್ಟು ಉಳಿದ ಏಳು ಸಪ್ತ ಚಿರಂಜೀವಿಗಳು ಅದು ನಮ್ಮ ಆಚಾರದಿಂದ. ನಾವು ಹೇಗೆ ಬದುಕ್ತೇವೆ, ಅಶ್ವತ್ಥಾಮನಾಗೆ ಬದುಕಿದ್ರೆ ಅಶ್ವತ್ಥಾಮನ ಸ್ಥಿತಿ. ಇನ್ನು ಬಲಿಯ ಸ್ಥಿತಿ ಇದು ನಮ್ಮದು ಸಹಜ ಸ್ಥಿತಿ ಇಲ್ಲಿ. ಯಾಕಂದ್ರೆ ಹನ್ನೆರಡು ವರ್ಷ ಆದಾಗ ಹನ್ನೆರಡು ವರ್ಷದ ತನಕ ಇದ್ದಂತ ಆ ಮಗು ಯಾರಿದ್ದಾನೆ ಅವ ಇರುವುದಿಲ್ಲ. ಹನ್ನೆರಡು ವರ್ಷದ ನಂತರ ಅಲ್ಲಿ ಜನ ಬೇರೆ, ಅಲ್ಲಿ ಬ್ರಹ್ಮ, ಪರಶುರಾಮ ಈ ತತ್ವಗಳು ಜಾಗೃತಗೊಳ್ತವೆ. ಹಾಗಾದ್ರೆ ಹನ್ನೆರಡು ವರ್ಷದ ತನಕ ಇದ್ದ ಮಗು ಎಲ್ಲಿ ಹೋಯ್ತು? ಅಪ್ಪ ಅಮ್ಮನ ಕೈ ಹಿಡಿದುಕೊಂಡು ಹೋಗ್ತಾ ಇದ್ದ ಮಗು ಎಲ್ಲಿ ಹೋಯ್ತು? ಆ ಮಗು ಪಾತಾಳಕ್ಕೆ ತುಳಿಯಲ್ಪಟ್ಟಿತ್ತು, ಅವ ಬಲಿಯಾದ. ಇನ್ನು ಅವ ಬಲಿಯಾದ ತಕ್ಷಣ ನನಗೆ ನನ್ನ ಇಡೀ ಲಿಂಗ ಶರೀರ ಈಗ ಜಾಗೃತಗೊಳ್ತದೆ. ಈ ಲಿಂಗ ಶರೀರ ಜಾಗೃತಗೊಳ್ಳುವಾಗ ಅಲ್ಲಿ ಬರ್ತಾನೆ ಪರಶುರಾಮ. ಅದು ಪರಶುರಾಮ ಅವತಾರ. ನಮ್ಮ ಒಂದು ಈ ಊರನ್ನು ಮಾತ್ರ ಪರಶುರಾಮ ಸೃಷ್ಟಿ ಅಂತ ಕರೆಯುವುದು, ಬೇರೆ ಈ ಪ್ರಪಂಚದಲ್ಲಿ ಎಲ್ಲಿಯೂ ಪರಶುರಾಮ ಸೃಷ್ಟಿ ಅಂತ ಇಲ್ಲ, ಅದೆಲ್ಲವೂ ಬ್ರಹ್ಮ ಸೃಷ್ಟಿಯೇ. ಇಂತಹ ತುಳುನಾಡನ್ನು ಮತ್ತೆ ನಾವು ತುಳುನಾಡನ್ನಾಗಿ ಮಾಡಬೇಕು. ನಾನು ಈ ಇಡೀ ಕಥೆಯನ್ನು ಕನ್ನಡದಲ್ಲೇ ಯಾಕೆ ಹೇಳುವುದಂತ ಹೇಳಿದ್ರೆ ಅದು ಎಲ್ಲರಿಗೂ ಮುಟ್ಲಿ ಅಂತ. ತುಳುವಿನಲ್ಲಿ ಹೇಳಿದ್ರೆ ಅದು ಬರೀ ತುಳುವರಿಗೆ ಮಾತ್ರ ಮುಟ್ತದೆ, ಕನ್ನಡದಲ್ಲಿ ಹೇಳಿದ್ರೆ ಇಡೀ ಕರ್ನಾಟಕಕ್ಕೆ ಮುಟ್ಲಿ. ಇಂಥ ಒಂದು ತತ್ವ, ಇಂಥ ಒಂದು ಜ್ಞಾನ, ಇಂಥ ಒಂದು ವಿಷಯ ಇಲ್ಲಿ ತುಳುನಾಡಲ್ಲಿ ಇದೆ ಅಂತ ಅವರಿಗೂ ಗೊತ್ತಾಗಬೇಕು. ಇಲ್ಲಿಯ ಸತ್ಯಗಳು ಏನುಂಟು ಅದು ಬರೇ ಕತೆ ಅಲ್ಲ, ಅದು ಸತ್ಯ ಅಂತ ಗೊತ್ತಾಗಬೇಕು. ಗಾಯತ್ರಿ ಮಂತ್ರ ಹೇಳ್ತಾ ಹೇಳ್ತಾ ಆ ಬ್ರಾಹ್ಮಣ ತನ್ನ ಬ್ರಾಹ್ಮಣ್ಯದ ಸಾಧನೆಯಲ್ಲಿ ಅವನು ಮೋಕ್ಷಕ್ಕೆ ಹೋಗ್ತಾನಂದ್ರೆ ಅದು ಚಿರಂಜೀವಿಯೇ ಆಗುವುದು. ಯಾಕೆ? ಅದು ಒಂದೇ ಚಿರಂಜೀವಿ ತತ್ವ ಇರುವುದು, ಅದರೊಟ್ಟಿಗೆ ಸೇರಿಕೊಳ್ತಾ ಹೋಗುದು. ಅಂತಹ ಚಿರಂಜೀವಿಗಳನ್ನು ನಾವು ದೈವಗಳು, ಭೂತ ಎಲ್ಲ ಕರೆಯುವುದು. ಅಂತಹ ಭೂತಗಳಲ್ಲಿ ಒಂದೊಂದು ಭೂತ ಒಂದೊಂದು ರೀತಿಯ ಚಿರಂಜೀವಿ ತತ್ವ ಉಂಟು ಇಲ್ಲಿ. ಇದೆಲ್ಲವನ್ನು ನಾವು ಮುಂದೆ ಹಂತ ಹಂತವಾಗಿ ನೋಡ್ತಾ ಹೋಗುವ. ತುಳುವಿನ ಅಕ್ಷರಗಳನ್ನು ಕಲಿಯುವುದು, ತುಳುವಿನಲ್ಲೇ ಮಾತನಾಡುವುದು, ಇದಲ್ಲದೆ ಆ ತುಳುನಾಡು ಕಲೆರಿ ಅನ್ನುವಂಥ ಸಮಗ್ರವಾದಂಥ ತತ್ವ ಇರುವಂಥ ಒಂದು ಕಲೆ ಅದು. ಆ ಕಲೆಯನ್ನು ಪ್ರತಿಯೊಬ್ಬ ತುಳುನಾಡಿನ ವ್ಯಕ್ತಿಯು ಅದನ್ನು ಕಲಿಯಬೇಕು. ಅದು ಸ್ತ್ರೀ ಪುರುಷ ಭೇದ ಇಲ್ಲದೆ, ಮಕ್ಕಳು ವೃದ್ಧರನ್ನುವಂಥ ಭೇದ ಇಲ್ಲದೆ ಎಲ್ಲರೂ ಕಲಿಯಬಹುದಾದಂಥ, ಕಲಿಬೇಕಾದಂಥ ವಿದ್ಯೆ. ಯಾಕಂದ್ರೆ ಅದು ನಮ್ಮದು, ನಮ್ಮದನ್ನು ನಾವು ಉಳಿಸಿಕೊಳ್ಬೇಕು. ನಮ್ಮದನ್ನು ನಾವು ಉಳಿಸಿಕೊಳ್ಳಿಕ್ಕೋಸ್ಕರವೇ ನಮಗೆ ದೈವಸ್ಥಾನ, ದೇವಸ್ಥಾನ ಈ ಎಲ್ಲ ಇಲ್ಲಿ ಇರುವುದು, ಗರಡಿಗಳೆಲ್ಲ ಇರುವುದು. ಮತ್ತೆ ಆ ಗರಡಿ ವಿದ್ಯೆಯನ್ನು ಪ್ರಾರಂಭಿಸಿ, ಯಾಕಂದ್ರೆ ಇದು ಗಾರುಡಿ ವಿದ್ಯೆ. ಕೃಷ್ಣನ ಸೈನ್ಯದಲ್ಲಿದ್ದಂಥ ನಾರಾಯಣಿ ಸೇನೆ ಏನುಂಟು ಅದು ಕಲರಿಯವರು. ಹಾಗೆ ಅಂತ ಸೈನ್ಯ ಈ ಕ್ಷಣ ಪ್ರತಿಯೊಬ್ಬರ ಒಳಗೂ ಇದೆ. ಪ್ರತಿಯೊಬ್ಬರ ಒಳಗೂ ಕೃಷ್ಣ ಇದ್ದಾನೆ, ನಾರಾಯಣಿ ಸೈನ್ಯವೂ ಇದೆ. ನಾವೀಗ ಯಾವುದನ್ನು ತೆಗೆದುಕೊಳ್ಬೇಕು? ಕೃಷ್ಣ ಬೇಕೋ ಅಥವಾ ನಾರಾಯಣಿ ಸೈನ್ಯ ಬೇಕಾ ಅಂತ. ನಾರಾಯಣಿ ಸೈನ್ಯ ಬೇಕಂತ ಹೇಳಿದ್ರೆ ಅದಕ್ಕೊಬ್ಬ ಸಾರಥಿ ಇದ್ದಾನೆ, ಸಾತ್ಯಕಿ ಅಂತ. ಆ ಸಾತ್ಯಕಿ ಇದ್ರೆ ಮಾತ್ರ ನಾರಾಯಣಿ ಸೈನ್ಯ ಕೆಲಸ ಮಾಡ್ತದೆ, ಇಲ್ಲದೆ ಅದು ಕೆಲಸ ಮಾಡುವುದಿಲ್ಲ. ಹಾಗೆ ನಮ್ಮ ಒಳಗಿರುವಂತಹ ಆತ್ಮತತ್ವವಾದಂತಹ ಕೃಷ್ಣ ಯಾರಿದ್ದಾನೆ ಅವನನ್ನು ಜಾಗೃತಗೊಳಿಸಿಡಿ. ಯಾಕೆ? ಯಾಕಂದ್ರೆ ಅಲ್ಲಿ ಗಾರುಡಿ ವಿದ್ಯೆ ಅಂತ ಬರುವಾಗ ಅಲ್ಲಿ ಕೃಷ್ಣನ ತತ್ವ ಬರ್ತದೆ. ಅಂತ ಗಾರುಡಿ ವಿದ್ಯೆಯನ್ನು ಕಲಿಯುವಂಥ ಜಾಗಕ್ಕೆ ಗರಡಿ ಅಂತ ಹೆಸರು. ನೀ ಗರಡಿ ಅಂತ ಹೇಳಿದ್ರೆ ಅಲ್ಲಿ ಗರುಡ ಅಂತ ಬರ್ತದೆ. ಗರುಡ, ಗರುಡನಾಗುವುದಂತ ಹೇಳಿದ್ರೆ ಯೋಧನಾಗುವುದಂತ, ತನ್ನ ರಾಜನಿಗೋಸ್ಕರ ಬಲಿ ಕೊಡ್ಲಿಕ್ಕೂ ತಯಾರಾಗಿ ನಿಲ್ಲುವಂಥ ಸ್ಥಿತಿ ಅದು. ಇಂಥ ಗರುಡ ಅನ್ನುವಂಥ ಶಬ್ದಕ್ಕೆ ಅನುಗುಣವಾಗಿ ಇನ್ನು ಕೊಟ್ಟಿಯೂರಿಗೆ ಇನ್ನು ಕೊಟ್ಟಿಯೂರಿಗೆ ಹೋದ್ರೆ ಆ ಕೊಟ್ಟಿಯೂರಲ್ಲಿ ಚೇಗವರು ಅಂತ, ಮಲಯಾಳಂನಲ್ಲಿ ಕಲರಿಯನ್ನು ಕಲಿಯುವವರು ಯಾರು? ಚೇಗವರು. ಚೇಗವರು ಅಂದ್ರೆ ಯೋಧ ಅಂತ. ಪ್ರತಿಯೊಬ್ಬ ತೀಯನ ಒಳಗೆ ಒಬ್ಬ ಚೇಗವ ಇದ್ದಾನೆ ಅಂತ ಹೇಳ್ತದೆ. ಇಂಥ ಗರುಡರು, ಚೇಗವರು ಅನ್ನುವಂಥ ಭಾಷೆಯಲ್ಲಿ ಏನು ನಾವು ಕರೀತೇವೆ ಅಂತ ತತ್ವ ಪ್ರತಿಯೊಬ್ಬನ ಒಳಗೂ ಇಲ್ಲಿ ಇದೆ. ಆ ತತ್ವ ಈಗ ಇಲ್ಲಿ ಪರದಲ್ಲಿದೆ. ಆ ಪರದಲ್ಲಿರುವುದನ್ನು ನಾನು ಧರಿಸಬೇಕು, ನನ್ನೊಳಗೆ ಅದು ಜಾಗೃತ ಆಗಬೇಕು. ಜಾಗೃತ ಆಗಬೇಕಿದ್ರೆ ಆ ತುಳುನಾಡು ಕಲರಿ ಅನ್ನುವಂಥ ಏನು ಕಲೆ ಉಂಟು, ಆ ಕಲೆಯನ್ನು ನಾವು ಕಲಿತ್ರೆ ಆಗ ನಮ್ಮ ಶಕ್ತಿಗಳನ್ನು ನಾವು ನಮ್ಮ ಒಳಗೆ ಅನುಭವಿಸ್ಲಿಕ್ಕೆ ಸಾಧ್ಯ ಉಂಟು. ಯಾಕಂದ್ರೆ ನಮ್ಮ ರಕ್ಷಣೆಗೆ ಅವರು ಬಂದು ನಿಲ್ತಾರೆ, ಅವರು ಇಲ್ಲಿ ಜಾಗೃತಗೊಳ್ತಾರೆ. ಅಂತ ಒಂದು ಸಾಧಕ ವಿದ್ಯೆ ಏನುಂಟು, ಈ ಸಾಧಕ ವಿದ್ಯೆ ಹಿಂದಿನ ಎಲ್ಲ ಕ್ಷತ್ರಿಯರು ಅಂತ ಯಾರಿದ್ರು ಅವರೆಲ್ಲರೂ ಇದನ್ನು ಕಲಿತಿದ್ರು. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಒಬ್ಬ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದ ಅಂತ ಹೇಳಿದ್ರೆ ಅವ ದೇಹ ಭಾವ ಬಿಟ್ಟ ಅಂತ. ಈಗ ಅವನ ಭೂತವೋ ಅವನ ದೈವವೋ ಅವನ ಶಕ್ತಿ ಅಲ್ಲಿ ಕೆಲಸ ಮಾಡ್ತಾ ಉಂಟು, ಅವನಿಗೆ ಅದು ಗೋಚರ ಇಲ್ಲ. ಶಕ್ತಿ ಖಡ್ಗ ಹಿಡಿದುಕೊಂಡು ಯುದ್ಧ ಮಾಡ್ತದೆ. ಒಂದು ವೇಳೆ ಅಂತ ಯೋಧ ಯುದ್ಧದಲ್ಲಿ ಮಾಡಿದ್ರೆ ಅವನನ್ನು ಊರಿನಲ್ಲಿ ಕಂಬ ಹಾಕಿ ನಂಬಲಿಕ್ಕಿತ್ತು, ಅವ ಜುಮಾದಿ ಆದ ಅಂತ, ಅಂದ್ರೆ ಅವ ಹುತಾತ್ಮನಾದ.
ಅವ ಚಿರಂಜೀವಿಯಾದ ಅಂತ ಅವನ ಆ ಚಿರಂಜೀವಿ ತತ್ವವನ್ನು ನಂಬಲಿಕ್ಕಿತ್ತು. ಅದೇ ನಾವು ಉತ್ತರ ಕರ್ನಾಟಕದಲ್ಲಿ ಹೋದ್ರಲ್ಲಿ ಮಾಸ್ತಿಗಲ್ಲು, ವೀರಗಲ್ಲು ಎಲ್ಲ ಸಿಗ್ತದೆ. ಸೊ ಇಲ್ಲಿ ನಾವು ಅದನ್ನು ಜುಮಾದಿ ಅನ್ನುವಂಥ, ಅಂದ್ರೆ ಅಂತ ಯೋಧ ಅಂತೇಳಿ ವ್ಯಕ್ತಿ ಅಲ್ಲ ಅದು, ಅದು ದೈವವೇ. ಪ್ರತಿಯೊಬ್ಬನ ಒಳಗೆ ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ, ಅರ್ಧ ನಾರೀಶ್ವರಿಯ ಸ್ಥಿತಿಯಲ್ಲಿ ಪ್ರತಿಯೊಬ್ಬನ ಒಳಗೆ ಈ ಶಕ್ತಿ ಇದೆ. ಇನ್ನು ಅದನ್ನು ಜಾಗೃತಗೊಳಿಸಲಿಕ್ಕೆ ಬೇಕಿತ್ತು. ಆ ಜಾಗೃತಗೊಳಿಸುವಂಥ ಕಲೆಯನ್ನು ನಾವು ಕಳಕೊಂಡಿದ್ದೇವೆ. ಅದನ್ನೀಗ ಮತ್ತೆ ನಾವು ಪುನರುತ್ಥಾನಗೊಳಿಸಬೇಕು, ಮತ್ತೆ ಅದನ್ನು ಮೇಲೆ ಎತ್ತಬೇಕು. ಅದಕ್ಕಾಗಿ ಎಲ್ಲ ತುಳುನಾಡಿನ ಬೇರೆ ಬೇರೆ ಪ್ರದೇಶದಲ್ಲಿರುವವರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಈ ಕಲರಿ ವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ತುಳುನಾಡು ಫೌಂಡೇಶನ್ನೊಂದಿಗೆ ಸೇರಿಕೊಳ್ಳಿ. ಹಾಗೆಯೇ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆ ಕಲರಿಯ ವಿದ್ಯೆಯನ್ನು ಕಲಿಸಿಕೊಡಲಾಗುವುದು. ಮುಂದೆ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಅದರ ಬಲಿಷ್ಠತೆ ಜಾಸ್ತಿ ಆದಾಗ ಆಗ ನೀವೇ ಕಲರಿಯನ್ನು ಕಲಿಸುವಂಥ ಅಧ್ಯಾಪಕರಾಗಿ ಅದನ್ನು ಮುಂದುವರಿಸಬಹುದು. ಯಾಕಂದ್ರೆ ಇದಕ್ಕೆ ಒಳ್ಳೆಯ ಉದ್ಯೋಗ ಅವಕಾಶ ಇದೆ. ಅದರ ನಂತರ ಅರುವತ್ತು ವರ್ಷದ ನಂತರದ ಏನು ಜೀವನ ಉಂಟು, ಆ ಜೀವನವನ್ನು ಸದೃಢವಾಗಿ ಕಳೆಯಬಹುದು. ಯಾಕಂದ್ರೆ ಅಷ್ಟು ಶಕ್ತಿಶಾಲಿಯಾಗಿ ಧೈರ್ಯವಂತನಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಇದಲ್ಲದೆ ಬೆಳೆಯುವ ಮಕ್ಕಳು ಅಂದರೆ ಪರಶುರಾಮ ತತ್ವದ ಹನ್ನೆರಡರಿಂದ ಇಪ್ಪತ್ತ ನಾಲ್ಕು ವರ್ಷದವರೆಗಿನ ಪರಶುರಾಮ ತತ್ವ ಮತ್ತೆ ಬ್ರಹ್ಮ ತತ್ವದ ಮಕ್ಕಳು ಯಾರಿದ್ದಾರೆ, ಇವರು ಈ ಕಲೆಯನ್ನು ಕಲಿತ್ರೆ ಅವರ ಒಳಗೆ ಯಾವ ಅದಮ್ಯ ಶಕ್ತಿ ಯಾವುದುಂಟು ಪರಶುರಾಮ ತತ್ವ, ಅಂತ ತತ್ವಕ್ಕೆ ಇಲ್ಲಿ ಒಂದು ಕೆಲಸ ಕೊಟ್ಟಾಗೆ ಆಗ್ತದೆ. ಇಲ್ಲದಿದ್ರೆ ಆ ತತ್ವ ಹೊರಗೆ ಜಿಗಿದ್ರೆ ಆಗ ಗಲಾಟೆ ಮಾಡ್ತಾ, ಯುದ್ಧ ಮಾಡ್ತಾ, ಎಲ್ಲರೊಡನೆ ಹೋರಾಡ್ತಾ, ಹಾಗೆ ಮಾದಕ ವ್ಯಸನಿಗಳಾಗುವುದು, ಮದ್ಯ ಸೇವನೆ, ಇದು ಎಲ್ಲವೂ ಯಾವಾಗ ಬರ್ತಂತೇಳಿ ಅವನ ಒಳಗಿರುವಂತಹ ಶಕ್ತಿಗೆ ಹೊರಗೆ ಬರ್ಲಿಕ್ಕೆ ಅವಕಾಶ ಸಿಗದಿದ್ರೆ ಅದು ಅವಕಾಶವನ್ನು ಮಾಡಿ ಹೊರಗೆ ಬರ್ತದೆ. ಸೊ ಅದಕ್ಕಿಂತ ಮೊದಲೇ ಈ ಕಲರಿ ಅನ್ನುವಂಥ ವಿದ್ಯೆ, ಆ ವಿದ್ಯೆಯನ್ನು ನಾವು ಮಕ್ಕಳಿಗೂ ಕಲಿಸಿದ್ರೆ ಆಗ ಅವರು ಸರಿಯಾದ ಮಾರ್ಗದಲ್ಲಿ ನಡೀತಾರೆ. ಹಾಗೆ ಅವರು ಮುಂದೆ ಯೋಧರಾಗ್ತಾರೆ, ಶಕ್ತಿಶಾಲಿಗಳಾಗ್ತಾರೆ. ಯಾಕೆ ಆಗಬೇಕು ಅಂತ ಹೇಳಿದ್ರೆ, ನಾನು ಹಿಂದೆ ಹೇಳಿದ್ದೇನೆ, ಒಂದು ಬ್ರಹ್ಮ ಮತ್ತೊಂದು ಪರಶುರಾಮ ಅಂತ. ಈಗ ಬ್ರಹ್ಮನ ಸ್ಥಿತಿಯಲ್ಲಿ ಯಾರಿದ್ದಾರೆ ಅವರು ಶಾರದೆಯ ಬೆನ್ನಟ್ಟಿಕೊಂಡು ಹೋಗುದು. ಇಪ್ಪತ್ನಾಲ್ಕು ವರ್ಷ ಆದಾಗ ಶಾರದೆಯನ್ನು ಹಿಡಿದು ಮದುವೆ ಆದ ಅಂತ ಹೇಳಿದ್ರೆ ಅವನಿಗೆ ಡಿಗ್ರಿ ಆಯ್ತು, ಪದವೀಧರನಾದ, ಐದು ತಲೆ ಬಂತು ಅಂತ. ಇನ್ನು ಇದು ಕಲಿಯುವ ಮಕ್ಕಳಿಗೆ ಆಯ್ತು. ಇನ್ನು ಕಲಿಯದ ಮಕ್ಕಳಿದ್ದಾರಲ್ವ, ಅವರಿಗೆ ವಿದ್ಯೆ ಹತ್ತುವುದೇ ಇಲ್ಲ. ಏಳನೇ ಕ್ಲಾಸ್ ಫೇಲ್ ಆದ, ಎಂಟನೇ ಕ್ಲಾಸ್ ಫೇಲ್ ಆದ, ಒಂಬತ್ತನೇ ಕ್ಲಾಸ್ ಫೇಲ್ ಆದ, ಹತ್ತನೇ ಕ್ಲಾಸ್ ಫೇಲ್ ಆದ, ಸೊ ಅವ ಮುಂದೆ ಕಲೀಲಿಕ್ಕೆ ಅವನಿಗೆ ಆಗುವುದೇ ಇಲ್ಲ, ಅವನ ಮಂಡೆಯಲ್ಲಿ ವಿದ್ಯೆ ನಿಲ್ಲುವುದೇ ಇಲ್ಲ.
ಈಗ ಇಂಥವನನ್ನು ಏನ್ ಮಾಡುದು? ಮುಂದೆ ಅವನನ್ನು ಹಾಗೆ ಬಿಟ್ಟರೆ ಅವನಲ್ಲಿ ಕೀಳರಿಮೆ ಬೆಳೀತದೆ. ಈ ಕೀಳರಿಮೆ ಬೆಳೆದಾಗ ಅವ ಏನ್ ಮಾಡ್ತಾನೆ? ತನ್ನ ಸುಪೀರಿಯಾರಿಟಿಯನ್ನು ತೋರಿಸ್ಲಿಕ್ಕೋಸ್ಕರ ಅವ ಯುದ್ಧ ಮಾಡುದ, ಗಲಾಟೆ ಮಾಡುದ, ಪೆಟ್ಟು ಮಾಡುದ, ಇದಲ್ಲದೆ ಮಾದಕ ವ್ಯಸನ, ಈ ಎಲ್ಲ ದಾರಿಯನ್ನು ಹಿಡಿದುಕೊಂಡು ಹೋಗ್ತಾನೆ. ಯಾಕೆ? ಅಲ್ಲಿ ಅವನಿಗೆ ಅವನದೊಂದು ಸುಪೀರಿಯಾರಿಟಿಯನ್ನು ತೋರಿಸ್ಲಿಕ್ಕೆ ಅವಕಾಶ ಸಿಗ್ತದೆ. ಹಾಗೆ ಆಗಬಾರ್ದಂತಿದ್ರೆ ಅಂಥವರು ಕಲರಿ ಕಲಿಬೇಕು. ಕಲರಿ ಅನ್ನುವಂಥ ಈ ವಿದ್ಯೆಯನ್ನು ಕಲಿತ್ರೆ ಆಗ ಅವ ಇಡೀ ಸಮಾಜದಲ್ಲಿ ಗೌರವಿಸಲ್ಪಡ್ತಾನೆ. ಯಾಕಂತ ಹೇಳಿದ್ರೆ ಅವ ಧರ್ಮ, ಸಂಸ್ಕಾರ ಇದೆಲ್ಲವೂ ಅಳವಡಿಸಿಕೊಂಡಂತ ವ್ಯಕ್ತಿ ಆಗ್ತಾನೆ. ದೈವತ್ವವನ್ನು ನಿಜವಾಗಿ ಕಂಡಂತ ವ್ಯಕ್ತಿ ಆಗ್ತಾನೆ. ಅವನ ಒಳಗೆ ಆ ದೈವ ಧರಿಸಿ ನಿಂತಂತ ಅನುಭವ ಅವನಿಗೆ ಆಗ್ತದೆ. ಹಾಗೆ ಅವನ ಒಳಗಿರುವಂಥ ಅದಮ್ಯ ಶಕ್ತಿ ಯಾವುದುಂಟು, ಯಾವ ಚಿರಂಜೀವಿ ತತ್ವಗಳುಂಟು, ಆ ಚಿರಂಜೀವಿ ತತ್ವಗಳನ್ನು ಜಾಗೃತಗೊಳಿಸ್ಲಿಕ್ಕೆ ಆಗ್ತದೆ. ಹಾಗೆ ಒಂದು ವೇಳೆ ಜಾಗೃತಗೊಳಿಸಿಕೊಂಡ್ರೆ ಇನ್ನು ಹದಿನಾರು ಎಳೆ ಕಳೆದು ಹದ್ ಹದಿನೇಳಾಗುವಾಗ ಭೂತಾದ ಅಂತ ಏನ್ ನಾವು ಹೇಳ್ತೇವೆ, ಆ ಭೂತ ಈಗಲೇ ಆಗ್ಲಿಕ್ಕೆ ಆಗ್ತದೆ. ಅಂತ ಜ್ಞಾನದ ಯೋಗದ ಒಂದು ಉತ್ಕೃಷ್ಟವಾದಂಥ ಸಾಧನೆ ಈ ಕಳರಿ. ಯೋಗದ ಸಾಧನೆಯಲ್ಲಿ ಒಂದು ಓಂಕಾರ, ಆಕಾರ, ಊಕಾರ, ಮಾಕಾರ, ಜೇಂಕಾರ ಆಗಿ ಹರಿತದಂತೆ ಇದ್ರೆ ಆ ಜೇಂಕಾರ ಏನುಂಟು ಅದು ಡೆಲ್ಟಾ ಫ್ರೀಕ್ವೆನ್ಸಿ ಸಮಾಧಿ ಸ್ಥಿತಿಯಲ್ಲಿರುವಂಥ ಸ್ವರ. ಇಲ್ಲಿ ಮೂರುವರೆ ಮಾತ್ರೆ ಅಂತ. ಇನ್ನು ಆಕಾರ ಏನುಂಟು ಅದು ಎಚ್ಚರದ್ದು, ಜಾಗೃತಾವಸ್ಥೆದ್ದು ಬ್ರಹ್ಮನ ಸ್ಥಿತಿ ಅಂತ. ಊಕಾರ ವಿಷ್ಣುವಿನ ಸ್ಥಿತಿ, ಮಾಕಾರ ಶಿವನ ಸ್ಥಿತಿ. ಇನ್ನು ಇಲ್ಲಿ ಬ್ರಹ್ಮನ ಸ್ಥಿತಿಯಲ್ಲಿ ಆ ಆಕಾರ ಅಂತ ಹೇಳಿದ್ರೆ ಅದು ಓಂಕಾರವನ್ನು ಮೂರುವರೆ ತುಂಡು ಮಾಡಿದೆ. ಇನ್ನು ಇಲ್ಲಿ ನಾವು ಈ ಕಳರಿ, ಹಾಗೆ ನಾವು ದೈವಗಳು, ಭೂತ, ನಾಗ, ಹಾಗೆ ಪರದಲ್ಲಿರುವುದನ್ನು ನಾವೀಗ ನಂಬುತ್ತೇವೆ ಅಂತ ಹೇಳಿದ್ರೆ, ಈಗ ಅದು ತುಳು ಅನ್ನುವಂಥ ಅಗ್ನಿತತ್ವ, ಅದು ಮೇಲೆ ಹರಿಯುವಾಗ ಆ ಓಂಕಾರ ಇಲ್ಲಿ ವಿಶುದ್ಧಿ ಚಕ್ರಕ್ಕೆ ಬರುವಾಗ ಅದು ಆದಿಂದ ಅಂ ತನಕ ಹದಿನಾರು ಅಕ್ಷರಗಳು, ಒಂದು ಓಂಕಾರ ಹದಿನಾರು ಅಕ್ಷರ ಆಗಿ ವಿಭಜನೆಗೊಳ್ತದೆ, ಹದಿನಾರು ಸ್ವರಗಳು ಅಂತ. ಇನ್ನು ಅದನ್ನು ನೋಡ್ಲಿಕ್ಕೆ ಇಲ್ಲಿ ಋ ಋಷಿ ಅಂತ ಇದು ಒಳಗೆ ಇದೆ. ಯಾರು ಋಷ್ಯತೆ ಇತಿ ಋಷಿ ಅಂತ ಚಕ್ರಗಳು. ಇಂತಹ ತುಳುವನ್ನು ಎಲ್ಲರೂ ನಮ್ಮ ಒಳಗೆ ನಾವು ಜಾಗೃತಗೊಳಿಸಬೇಕು. ಇದು ಯಾಕಂದ್ರೆ ಇದೆಲ್ಲ ನಮ್ಮ ಒಳಗಿರುವ ಕತೆ. ನಮ್ಮೊಳಗಿರುವಂತಹ ಅದನ್ನು ಜಾಗೃತಗೊಳಿಸಬೇಕಿದ್ರೆ ನಾವು ಕಲರಿಯನ್ನು ಕಲೀಲೇಬೇಕು. ಹೀಗೆ ಎಲ್ಲರೂ ಕಲರಿಯನ್ನು ಕಲಿತು ಆ ಒಂದು ಸಾಧಕ ವಿದ್ಯೆಯನ್ನು ಮೈಗೂಡಿಸಿಕೊಂಡು ಸದೃಢವಾದಂಥ ತುಳುನಾಡನ್ನು ಕಟ್ಟುವಂತ ಹೇಳಿ ಈ ಸಂಚಿಕೆಯನ್ನು ನೋಡಿದಂಥ ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.